ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನ ಟಕ ಟಕ ನಂಗೆ ಹೋಗ್ಬೇಡ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದಕ್ಕಾಗಿ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮೊದಲ ಅಪ್ಡೇಟ್ ಸ್ಟ್ರೇಟ್ ಹೋಗೋದಾದ್ರೆ ಎಸ್ ಫ್ಯಾಬ್ 4 ಯಾವ ರೀತಿ ಚಾಂಪಿಯನ್ ಟ್ರೋಫಿ ನಮ್ಮ ಇಂಡಿಯನ್ ಟೀಮ್ನ ಟಾಪ್ 5 ಆರ್ಡರ್ ಯಾವ ರೀತಿ ಪಿಕ್ ಆಯಿತು, ಅದೇ ರೀತಿ ಕ್ಲಾಸಿಕ್ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯನ್ ಟೀಮ್ನ ಚಾಂಪಿಯನ್ ಪಟ್ಟಕ್ಕೆ ಏರಿಸ್ತು, ಅದರ ಟಾಪ್ 5 ಪ್ಲೇಯರ್ಸ್ಗಳು ಯಾವ್ಯಾವ ರೀತಿ ಪರ್ಫಾರ್ಮೆನ್ಸ್ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ODI ಫಾರ್ಮೆಟಲ್ಲಿ, ಅದು ಕೂಡ ನಂಬರ್ 5 ಅಂತ ಹೇಳಿದರೆ ನಮ್ಮ ಇಂಡಿಯಾದ ಬಿಂದಾಸ್ ಪ್ಲೇಯರ್ಸ್ಗಳು ಇರುವಂಥದ್ದು. ಅದೇ ರೀತಿ ಓಪನಿಂಗಲ್ಲಿ ಬಂದರೆ ಎಸ್ ರೋಹಿತ್ ಶರ್ಮಾ ಅವರು 1030 ರನ್ಸ್, ಅದೇ ರೀತಿ ಅವರೇಜ್ 49ರ ಅವರೇಜಲ್ಲಿ 116 ಸ್ಟ್ರೈಕ್ ರೇಟು, 1 100, ಅದೇ ರೀತಿಯಾಗಿ 7 ಫಿಫ್ಟೀಸ್ಗಳನ್ನು ರೋಹಿತ್ ಶರ್ಮಾ ಅವರು ಈ ಕ್ಯಾಲೆಂಡರ್ 2023 ODI world cup ಆದಮೇಲೆ ಸ್ಕೋರ್ ಮಾಡಿರೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಓಪನರ್ ಆಗಿರುವಂಥ ಶುಭ್ಮನ್ ಗಿಲ್ ಅವ್ರದ್ದು ಸ್ಕೋರ್ ಬೋರ್ಡ್ ನೋಡ್ತಾ ಇದ್ರೆ 972 ರನ್ನ ಶುಭ್ಮನ್ ಗಿಲ್ ಅವರು ಹೊಡೆದಿರೋದು, ಅವರೇಜ್ 51ರ ಅವರೇಜ್, ಅದೇ ರೀತಿ 98 ಸ್ಟ್ರೈಕ್ ರೇಟ್, 3 ಹಂಡ್ರೆಡ್ಗಳನ್ನು, ಅದೇ ರೀತಿಯಾಗಿ 6 ಫಿಫ್ಟಿಗಳನ್ನು ಶುಭ್ಮನ್ ಗಿಲ್ ಅವರು ಬ್ಯಾಟಿಂದ ಸ್ಕೋರ್ ಮಾಡಿರೋದು. ನಂಬರ್ 3ಯಲ್ಲಿ ವಿರಾಟ್ ಕೊಹ್ಲಿ ಅವರದ್ದು ನೋಡ್ತಾ ಇದ್ರೆ 1221 ರನ್ಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಸ್ಕೋರ್ ಮಾಡಿರೋದು. ಅದು ಎವರೇಜ್ 71.82ರ ಎವರೇಜ್, ಏನು ಸಾಮಾನ್ಯದೇನಲ್ಲ. ವಿರಾಟ್ ಕೊಹ್ಲಿ ಅವರು ಇಷ್ಟು ಎವರೇಜ್ನ ಮೇಂಟೈನ್ ಮಾಡ್ತಾರೆ ಹೌದು, ಆದರೆ ಇದಂತೂ ಕ್ಲಾಸಿಕ್ ಫಾರ್ಮ್, ಅದು ಕೂಡ 97 ಸ್ಟ್ರೈಕ್ ರೇಟ್, 6 100, ಅದೇ ರೀತಿಯಾಗಿ 6 ಫಿಫ್ಟೀಸ್ಗಳನ್ನು ಸ್ಕೋರ್ ಮಾಡಿರೋದು. ಅದೇ ರೀತಿಯಾಗಿ ನಂಬರ್ 4ರಲ್ಲಿ ಶ್ರೇಯಸ್ ಅಯ್ಯರ್ 994 ರನ್ಸ್, ಅದೇ ರೀತಿಯಾಗಿ 52ರ ಎವರೇಜ್, 101ರ ಸ್ಟ್ರೈಕ್ ರೇಟ್, ಅದೇ ರೀತಿಯಾಗಿ 2 100, 6 ಫಿಫ್ಟೀಸ್ಗಳನ್ನು ಸ್ಕೋರ್ ಮಾಡಿರೋದು. ನಂಬರ್ 5ಲ್ಲಿ KL Rahul ಅವರು 686 ರನ್, 52ರ ಸರಾಸರಿ, ಸ್ಟ್ರೈಕ್ ರೇಟ್ 91, 1 100 ಮತ್ತು 2 ಫಿಫ್ಟೀಸ್ಗಳನ್ನು ಕೂಡ ಇನ್ಕ್ಲೂಡೆಡ್. ಈ ಟಾಪ್ 5 ಆರ್ಡರ್ ಅಂತೂ ಬಿಂದಾಸ್ ಫಾರ್ಮಲ್ಲಿ ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ನ ಚಾಂಪಿಯನ್ ಪೋಸ್ಟಕ್ಕೆ ಏರಿಸೋರು. ಅದೇ ರೀತಿಯಾಗಿ ಇವಾಗ ICC ಒಂದು ಪೋಸ್ಟ್ನ ಪ್ಲೇಯಿಂಗ್ 11ನ ಬಿಟ್ಟು ಚಾಂಪಿಯನ್ ಟ್ರೋಫಿಯ ಬೆಸ್ಟ್ 11ನ, ಅದರಲ್ಲಿ ಓಪನರ್ ಆಗಿರ್ತಾರೆ ರಚಿನ್ ರವೀಂದ್ರ, ಅದೇ ರೀತಿಯಾಗಿ ಜದ್ರಾನ್ ಅವರು. ನಂಬರ್ 3ಯಲ್ಲಿ ವಿರಾಟ್ ಕೊಹ್ಲಿ, ನಂಬರ್ 4ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು, ನಂಬರ್ 5ಲ್ಲಿ KL Rahul wicket keeper included, number 6ಲ್ಲಿ Glenn Phillips, number 7ಲ್ಲಿ Azmatullah Omarzai, number 8ಲ್ಲಿ Mitchell Santner captain, Mohammed Shami, number 9ಲ್ಲಿ mat henry ಅವರು, ನಂಬರ್ 10ಲ್ಲಿ, ನಂಬರ್ 11ಲ್ಲಿ ವರುಣ್ ಚಕ್ರವರ್ತಿ, ನಂಬರ್ 12ಲ್ಲಿ ಅಕ್ಷರ್ ಪಟೇಲ್ ಅವರನ್ನ ICC ಇವಾಗ ಪ್ರಮೋಟ್ ಮಾಡಿದೆ ಬೆಸ್ಟ್ ICC champion ಟ್ರೋಫಿಯ ಟೂರ್ನಮೆಂಟ್ನ 11 12 ಮೆಂಬರ್ ಸ್ಕ್ವಾಡ್ನ. ಇದರಲ್ಲಿ ನಮ್ಮ ಇಂಡಿಯಾದ ಒಂದು 4ರಿಂದ 5 ಜನ ಇದ್ದಾರೆ. ಅದರಲ್ಲಂತೂ ಪ್ರತಿ ವರ್ಷ ಕೂಡ ಯಾವುದೇ ICC event ಆದರೂ ಕೂಡ ಇಂಡಿಯಾದಂತೂ 100% ಟಾಪ್ 3 ಅಥವಾ 4 ಪ್ಲೇಯರ್ಸ್ ಅಂತೂ 100% ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದರೆ ಅಪ್ಡೇಟ್ ನಂಬರ್ 2, ಲಾರ್ಡ್ಸಲ್ಲಿ ಏನು ನಡೀತಿರುವಂಥ ಈ WTC final south ಆಫ್ರಿಕಾದ ರೀತಿಯಾಗಿ ಆಸ್ಟ್ರೇಲಿಯಾದ ಏನು ಕ್ವಾಲಿಫೈ ಆಗಿರೋದು ಅವರು WTC ಫೈನಲ್ಗೆ ಲಾರ್ಡ್ಸಲ್ಲಿ ನಂತರ ಜೂನ್ 11ರಿಂದ 16 ತನಕ ನಡೀತಾ ಉಂಟು. ಅದ್ರಲ್ಲಿ ನಮ್ಮ ಇಂಡಿಯನ್ ಟೀಮ್ ಏನು ಕ್ವಾಲಿಫೈ ಆಗಲಿಲ್ಲ. ಇದರಿಂದ ಎಷ್ಟು ಕ್ರಿಕೆಟ್ಗೆ 4 ಮಿಲಿಯನ್ ಲೆಕ್ಕ ಲಾಸ್ ಆಗಿದೆ. ಅದಕ್ಕಾಗಿ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತ ಬಂದರೆ ICC board ಕೂಡ ಚದುರೋದು, ಆ ರೀತಿ BCCIನ ಪವರ್ ಇದೆ. ಮತ್ತು ಇಂಡಿಯಾ ಫ್ಯಾನ್ಸ್ಗಳು ಕ್ರಿಕೆಟ್ ಅಂತ ಬಂದರೆ ಇಂಡಿಯಾದ huge fan base, highest people of the ಅಂದರೆ ನೋಡೋದು, ವಾಚಿಂಗ್ ಮಾಡೋದು ಕ್ರಿಕೆಟ್ನ. ಅದಕ್ಕಾಗಿ ಇಲ್ಲಿ ನಮ್ಮ ಇಂಡಿಯನ್ ಟೀಮ್ ಇಲ್ಲ ಅಂತ ಹೇಳೋದು 40 ಲಕ್ಷ ಅಂದರೆ 4 ಮಿಲಿಯನ್ ಕ್ರಿಕೆಟ್ ಬೋರ್ಡ್ಸ್ಗಳಿಗೆ ಲಾಸ್ ಆಗುತ್ತೆ ಅಂತ ಇವಾಗ ಅಪ್ಡೇಟ್ಗಳು ಬರ್ತಾ ಇವೆ. ಅಪ್ಡೇಟ್ ನಂಬರ್ 3 ಹೋಗೋದಾದ್ರೆ, ಎಸ್, ಇದಂತೂ ರೂಮರ್ಸ್ಗಳಂತೂ 100% ಗೊತ್ತಿರೋದೇ ನಿಮಗೂ ಕೂಡ. ಪಾಂಡ್ಯ ಅವರು ಬ್ಯಾನ್ ಆಗಿರೋದು ಯಾಕಪ್ಪ ಅಂತ ಹೇಳಿದರೆ, ಹೋದ IPL ಸೀಸನ್ನಲ್ಲಿ ಕೊನೆಯ 2 ಮ್ಯಾಚಸ್ಗಳಲ್ಲಿ ಸ್ಲೋ ಓವರ್ ರೇಟ್ನ ಮೂಲಕ ಇವಾಗ BCCIನ ರೂಲ್ಸ್ ಏನಿದ್ದು IPLದು, ಇವಾಗ ಪಾಂಡ್ಯ ಅವರು starting of the 2 matches ban ಆಗಿದ್ದಾರೆ ಅಂತ ಕ್ಯಾಪ್ಟನ್ಸಿಂದ ಕೂಡ ಆಟನೂ ಆಟ ಆಡಲ್ಲ ಅಂತ ಇವಾಗ ಅಪ್ಡೇಟ್ಗಳು ಬರ್ತಿವೆ. ಹೋದ 2 ಮ್ಯಾಚಸ್ಗಳಿಂದ ಫ್ಲಾಪ್ ಅಂದರೆ ಏನು ಸ್ಲೋ ಓವರ್ ರೇಟ್ ಕ್ಯಾಪ್ಟನ್ ಆಗಿರೋದ್ರಿಂದ ಇವಾಗ ಬ್ಯಾನ್ ಮಾಡ್ಕೊಂಡಿದ್ದಾರೆ. ಅಪ್ಡೇಟ್ ನಂಬರ್ 4 ಹೋಗೋದಾದ್ರೆ, ಎಸ್, ಲಕ್ನೋ ಸೂಪರ್ ಜೈಂಟ್ಸ್ನ ಫಾಸ್ಟ್ ಬೌಲರ್ ಆಗಿರುವಂಥ ಮಯಾಂಕ್ ಯಾದವ್ ಅವರು ಇವಾಗ ಕ್ವಾಲಿಫೈ ಇಂಜುರಿಯಿಂದ ಸಮಸ್ಯೆನ ಹೋದ ಬಾರಿ ಮಿಸ್ ಮಾಡಿಕೊಂಡ್ರು. ಇವಾಗ ಮಯಾಂಕ್ ಯಾದವ್ ಅವರು ಫಸ್ಟ್ ಹಾಫ್ ಆಫ್ IPL ಸೀಸನ್ನ miss ಮಾಡ್ಕೊಳ್ತಾರೆ ಅಂತ ಅಪ್ಡೇಟ್ಗಳು ಬರ್ತಿವೆ ಬ್ಯಾಕ್ ಇಂಜುರಿಯಿಂದ. ಮಯಾಂಕ್ ಯಾದವ್ ಅವರಿಗೆ ಸಿಕ್ಕಾಪಟ್ಟೆ ರೂಲ್ಡ್ ಔಟ್ ಆಗುವ ಸನ್ನಿವೇಶವೇ ಇರಬಹುದು. ಆದರೂ ಕೂಡ ಇವಾಗ ಹಾಫ್ ಆಫ್ the match ಅಂತ ಜಸ್ಟಿನ್ ಅಪ್ಡೇಟ್ಗಳು ಬರ್ತಿವೆ. ಹೋದ ಬಾರಿ ಕೂಡ first of the starting of the ಮ್ಯಾಚಸ್ಗಳನ್ನು ಆಟ ಆಡ್ಕೊಂಡು ನೆಕ್ಸ್ಟಲ್ಲಿ ಅವರು ಇಂಜುರಿಯಿಂದ ಹೋದರು. ಇವಾಗ ಬ್ಯಾಕ್ ಇಂಜುರಿಯಿಂದ 2025ನ ಹಾಫ್ ಆಫ್ the ಮ್ಯಾಚಸ್ನ ಮಿಸ್ ಮಾಡ್ಕೊಳ್ತಾರಂತೆ. ನನ್ನ ಪ್ರಕಾರ ಫುಲ್ ನೇಮ್ ಮಿಸ್ ಮಾಡ್ಕೊಳ್ಬೋದು. ಲಕ್ನೋ ಸೂಪರ್ ಜೈಂಟ್ಸ್ಗೆ ದೊಡ್ಡ ಹೊಡೆತ. ಕೊನೆಯ ಅಪ್ಡೇಟ್, 5ನೇ ಅಪ್ಡೇಟ್ ಹೇಳೋದಾದರೆ, ಎಸ್, rayudu ಅವರು ಒಂದು ಪ್ರೆಸ್ಸಲ್ಲಿ ಅಂದರೆ ಸಂಭಾಷಣೆಯಲ್ಲಿ ಹೇಳಿರೋ ಪ್ರಕಾರ ಇಂಟರ್ವ್ಯೂ, ಎಸ್, rayudu ಅವರು, ಅಂಬತಿ rayudu ಅವರು RCB ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಬ್ರಾಡ್ಕಾಸ್ಟ್ ಒಂದರಲ್ಲಿ ಮಾತನಾಡಿರುವ ಅಂಬತಿ rayudu ಅವರು ಈ ವರ್ಷವೂ ಕೂಡ RCB cup ಗೆಲ್ಲದಿರಲಿ ಅನ್ನುವಂಥ ಬ್ಯಾಕ್ವುಡ್ ಪಾಯಿಂಟ್ನ ಹೇಳಿದ್ದಾರೆ. ಯಾಕಪ್ಪ ಅಂತ ಹೇಳಿದರೆ ಅವ್ರಿಗೇನು ಪ್ರಾರ್ಥನೆ ಮಾಡ್ತಾರಂತ RCB ಕಪ್ನೇ ಗೆಲ್ಲಬಾರ್ದು ಅಂತ, ಯಾವತ್ತಾದರೂ ಒಂದಿನ ಗೆದ್ದೇ ಗೆಲ್ಲತ್ತೆ. ಆದರೆ ಇವಾಗಂತೂ RCB team ಈ ವರ್ಷ ಅಂತೂ RCB team cup ಗೆಲ್ಲಬಾರ್ದಂತ. ಇವ್ರಿಗೆ ಏಕೆ ಏನಪ್ಪ RCB ಫ್ಯಾನ್ಸ್ಗಳ ಕಮೆಂಟ್ ಸೆಕ್ಷನ್ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ rayudu ಅವ್ರಿಗೆ ಆ ರೀತಿ ಉಗ್ದಿರೋದು ನೋಡ್ತಾ ಇದ್ರೆ. ಅದು rayudu ಅವರು ತಮ್ಮ ನರಿ ಬುದ್ಧಿ ನಾಯಿ ಬುದ್ಧಿ ಯಾವುದನ್ನು ಬಿಡಲ್ಲ. ನರಿ ನಾಯಿನೂ ಒಳ್ಳೇದಾಗಿರುತ್ತೆ, ಇವ್ರದ್ದು ಅದಕ್ಕಿಂತ ಕೀಳು. ಏನು ಆಮೆ ಹಾವನ್ ಜಾತಿ, ವಿಷಕಾರಿ ಹಾವನ್ ಜಾತಿ ಥರ ಇವರ ಪರ್ಫಾರ್ಮೆನ್ಸ್ ಇತ್ತು. ಅದರಲ್ಲಂತೂ RCB ಕಂಡ್ರಂತೂ ಆಗಲ್ಲ. ಹೋದ ಬಾರಿ ಅಂತ ನಮ್ಮ RCB CSKನ ಉಡಾಯಿಸಿದ್ದಕ್ಕೆ ಮತ್ತೂ ಆಗಲ್ಲ rayudu ಅವ್ರಿಗೆ. ಇದು ಬ್ರಾಡ್ಕಾಸ್ಟ್ ಒಂದರಲ್ಲಿ ಹೇಳಿರುವ ಸಂಭಾಷಣೆ ಆಗಿತ್ತು. ಇದಿಷ್ಟು ಟಾಪ್ 5 ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.